ನಾವು ಅದೈತಿ ಅಲ್ಲಿ ತಾಜಾ ಮಾಡಾತಿದ್ರು, ತಗೊಂಡ್ ಬಂದಿವಿ ನೋಡ್ರಿ. ಬರ್ರಿ ಫ್ರೆಂಡ್ಸ್, ನಾಷ್ಟಾ ಮಾಡೋಣಂತ. ಚಂದ ಕಾಣತ್ತಂತ ಫ್ರೆಂಡ್ಸ. ಇಲ್ಲಿ ನೋಡ್ರಿ, ನಮ್ಮ ಓಂ ಭಯ್ಯ ಮಲ್ಕೊಂಡಾನ. ಶ್ರೀ ಶ್ರೀ ಏನ್ ಮಾಡತ್ತೀಯಪ್ಪ? ಹತ್ತಕತ್ತೀಯ? ಹತ್ತಿನ ಮ್ಯಾಗ ಹೋಗು, ಇನ್ನ ಮ್ಯಾಗ ಹೋಗು.
Sorry ass D J.
Hi friends, good morning. ಎಲ್ಲಾರು ಹೆಂಗದಿರಿ? ನಾವ್ ಆರಾಮದೀವಿ ನೋಡ್ರಿ. ನೀವ್ ಆರಾಮದೀರ ಅನ್ಕೊಂಡು ಇವತ್ತಿನ ಲಾಗ್ ನಾನು ಸ್ಟಾರ್ಟ್ ಮಾಡತ್ತೀನಿ ಫ್ರೆಂಡ್ಸ. ಬರ್ರಿ, ಬೆಳಗ್ಗೆ ಎದ್ದ ತಕ್ಷಣ ನಾವು ಲಾಗ್ ನಾವ್ ಯಾವ ರೀತಿ ಸ್ಟಾರ್ಟ್ ಮಾಡೀನಿ ಅಂತಂದ್ರ ಇಲ್ಲಿ ನೋಡ್ರಿ, ಶ್ರೀಯರ್ ಪಾಪ ನಿನ್ನೆ ನಾಮಕರಣಕ್ಕೆ ಬಂದಿದ್ರಲ್ಲ, ಇಲ್ಲೇ ಉಳ್ಕೊಂಡ್ರು ನೋಡ್ರಿ. ಇಲ್ಲಿ ಶ್ರೀದು ಶ್ರೀದು ಚಡ್ಡಿ ಇಲ್ಲ, ಹಂಗಾಗಿ ಒಂದ್ ವಿಡಿಯೋ ತಗೊಳ್ಳಿಲ್ಲ. ಮಮ್ಮಿ ನೋಡ್ರಿ ಚಾ ಕುಡತ್ತಾರ. ಮಮ್ಮಿ ಹಾಯ್.
ಹಾಯ್.
ಇಲ್ಲಿ ನೋಡ್ರಿ ಫ್ರೆಂಡ್ಸ, ಚಾ ಮಾಡ್ಕೊಂಡ್ ಬಂದ ಸೃಷ್ಟಿಕಾ. ಇದು ನಮ್ಮ ಮನೆಯವ್ರದ್ದು, ಇದು ನಂದು. ಒಂದಿಷ್ಟು ಟೋಸ್ಟ್ ಅದಾವು, ಟೋಸ್ಟ್ ಜೊತೆಗೆ ತಿಂದ್ರಾಯ್ತು ಅನ್ಕೊಂಡು. ಅಪ್ಪ ಮಗ ನೋಡ್ರಿ ಇಲ್ಲಿ ಬಾಲ್ ಆಡತ್ತಾರು. ಬರ್ರಿ, ಚಾ ಆರ್ತದ. ನೀನೇ ಆಡ್ ಪುಟ್ಟ ಶ್ರೀ, ನೀನೇ ಆಡು. ಹ್ಮ್ ಹ್ಮ್
ಒಳ್ಯಾಕ ಹೋದ್ ಬಿಡ್ತಾನ, ಅದನ್ನ ಮಾಡ್ತಾನ ಅವ ಈಗ.
ತಣ್ಣನ್ ಗಾಳಿಗೆ ಸುಡು ಚಾ
ಅಲ್ಲಿ ಒಳಗಂಬ ಹೋಯ್ತು ಒಳಗೆ.
ಮಸ್ತ್ ನೋಡ್ರಿ.
ಅಕ್ಕ ಚಾ ಕುಡಕತ್ತಾವ ನೋಡು.
ಅಪ್ಪು
ಹಾಯ್.
ಅಕ್ಕ ಅಕ್ಕ ಕುಡಿಯಕತ್ತಾವ ಹೋಗು.
ಒಳಗ ಅಕ್ಕ ಕೊಡತಾಡ ಹೋಗು.
ನೀನು ಹೋಗು, ಬಾಲ್ ತಗೊಂಡ್ ಅಕ್ಕ ತಲೆ ಹೋಗು.
ಹಾಯ್ ಫ್ರೆಂಡ್ಸ, ಬರ್ರಿ ನಾಷ್ಟ ಮಾಡತ್ತೀವಿ. ನಮ್ ಶ್ರೀ ಉಳ್ಳಾಗಡ್ಡಿ ಬೇಕು ತೋ. ನಾಷ್ಟ ಮಾಡತ್ತೀವಿ. ನಮ್ ಶ್ರೀ ಯಾಕ ಮುಂಜಾನೆ ಪೈ ಚಲೋ ಜನ. ಅವಾಗ ನಾಷ್ಟದಾಗ ಒಟ್ಟ ಉಳ್ಳಾಗಡ್ಡಿ ಟಮಾಟಿ ಬಾಳ ಇಷ್ಟ ಇರೋರು ಅಡಿಗೆ ಅಡಿಗೆಂದು. ಅದ್ರಾಗಿ ಸುಸ್ಲಾ ಮಾಡೀವಿ ನೋಡ್ರಿ ಇಲ್ಲಿ, ಉತ್ತರ ಕರ್ನಾಟಕ ಸ್ಟೈಲ್ ಸುಸ್ಲಾ. ಖಾರ ಹಾಕಿ ಹುಣ್ಚಿ ಹುಳಿ ಹಿಂಡಿ ಹ್ಮ್ ಚುರ್ಮರಿ ಸುಸ್ಲಾ ಮಾಡೀವಿ. ಅದ್ರೊಳಗ ಬರ ಉಳ್ಳಾಗಡ್ಡೆ ಇನ್ನೂ ಟೇಸ್ಟ್ ಅನ್ನಿಸ್ತಾವು. ಹಂಗಾಗಿ ಒಂದ್ ದಿವ್ಸ ಹತ್ತು ಹತ್ತು ಹನ್ನೆರಡು ಪೀಸ್ ಆರ್ಸಿ ಹಾಕ್ಬಿಟ್ಟು ತಿನ್ಕೊಂಡ್ ಕುಂದಿರ್ತಾನ. ನಾಷ್ಟ ಮಾಡಿ ನೋಡಿ ಸುಸ್ಲು ಜೊತೆಗೆ ಚಕ್ಲಿ. ಮೊನ್ನೆ ಊರ ಬಜಾರ್ ಹೋಗಿದ್ವಲ್ಲ, ಬರಂದ ಪಾತ್ರೆ ಚಕ್ಲಿ ತಂದೀವಿ ನಾವು. ಅಲ್ಲೇ ಜಾಸ್ತಿ ತಗೊಳ್ಳೋದು, ಇಲ್ಲಿ ಬಂದ್ರೆ ಇಲ್ಲಿ ತಗೊಂಡಿರ್ತೀವಿ. ಈಗ ಚಕ್ಲಿ ರೀ.
ಹ್ಮ್ ಮಾಂತು ಇವಂದ್ ಇಟ್ಟಾನ ಶ್ರೀದು.
ಅಂತ ಇಟ್ಟಿಲ್ಲ ಇವ್ರು. ಈಗ ಮತ್ತ ಬಾಲುಷ ನೋಡ್ರಿ, ಅವತ್ ಬಿಸಿ ಬಿಸಿ ಗರಂ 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 ಬಾಲುಷ ಮಾಡಾತಿದ್ರು. ಬಿಸಿವೇ ತಗೊಂಬಂದಿದ್ ನೋಡ್ರಿ ಬಾಲುಷ. ಪ್ಯಾಕೆಟ್ ಸಮೇತ ಸುಟ್ಟಿಲ್ಲ ಅವ್ರು, ಪ್ಯಾಕ್ ಸೀಲ್ ಮಾಡಿದ್ದಿಲ್ಲ. ಹಂಗೆ ತುಂಬಾ ಬಟ್ಟಿ ಅದ್ರ ನಮ್ಮ ಊರಾಗ ಪಾಪಡಿಯರ್ ಅಂದ್ರೆ ಬಾ ಪಾಪಡಿ ಪಾಪಡಿ ಮಾಡೋದು, ಚಕ್ಲಿ ಮಾಡೋದು, ಬಾಲುಷ ಅದೆಲ್ಲ ಮಾಡೋದಿರ್ತದಲ್ಲ, ಅದಕ್ಕೆ ಬಟ್ಟಿ ಅಂತಾರ. ಪಾಪಡಿಯರ್ ಮನಿ ಅಂತ ಕರಿತೀವಿ ನಾವು. ಅದೈತಿ ಅಲ್ಲಿ ತಾಜಾ ಮಾಡಾತಿದ್ರು, ತಗೊಂಬಂದಿವಿ ನೋಡ್ರಿ. ಬರ್ರಿ ಫ್ರೆಂಡ್ಸ್, ನಾಷ್ಟಾ ಮಾಡೋಣಂತ. ನಮ್ ಸೃಷ್ಟಿ ವಿಡಿಯೋ ಮಾಡಾತ. ಹೇಳಪ್ಪ, ಹಾಯ್ ಮಾಡು.
ಹಾ.
ಮಮ್ಮಿ ಚಲೋ ನಾಷ್ಟಾ.
ಎಲ್ಲರೂ ವಾಂಗ.
ಎಲ್ಲಾರು ವಾಂಗ ಸಿಗ್ನೇಚರ್ ಸ್ಟೈಲ್. ಹೆಸ್ರಿ ತಿಂತೀಯಪ್ಪ? ಇದು ತಿಂತಿ?
ಮಾಡು.
ಹಾಯ್ ನೋಡ್ರಿ ಎಲ್ಲರಿಗಿ. ನಿನ್ನೆ ಸವಿತಾ ಮೇಡಮ್ನು ವಿಡಿಯೋದಾಗ ಎಲ್ಲರೂ ಲೈಕ್ ಕಮೆಂಟು ಶೇರ್ ಮಾಡಿದ್ರಿ. ಬಾಳ್ ಚಂದ ಚಂದ ಮಾಡಿರಿ, ಕೇಳಿ ಬಾಳ್ ಅಂದ್ರ ಬಾಳ್ ಖುಷಿ ಆಯ್ತು. ಮತ್ ಯಾವಾಗಾರ ನಾ ಮಾತಾಡ್ತೀನ್ರಿ ಸರನ್ ಮೊಬೈಲ್ದಾಗ. ಈಗ ಚುರ್ಮರಿ ಸುಸ್ಲಾ ಹುಂಚಿ ಹಣ್ಣ ಒಣ ಖಾರ ಹಾಕಿ ಮಾಡೀನ್ರಿ. ಎಲ್ಲರೂ ತಿನ್ನುನ್ ಬರ್ರಿ, ನಾಷ್ಟಾ ಮಾಡೋಣ ಮುಂಜಾನೆ.
ಹ್ಮ್ ಆಯ್ಗ್ಯಾ
ಹಾಯ್.
ಆಯ್ಗ.
ಗೊತ್ತವಾಗ ಇಷ್ಟ.
ಓಕೆ ಫ್ರೆಂಡ್ಸ್, ನಾವೆಲ್ಲ ನಾಷ್ಟ ಮಾಡಿ ಮತ್ತೆ ನಿಮ್ಗೆ ಸಿಗ್ತೀವಿ ಅಂತ. ಬಾಯ್.
ಗೋವಾ
ಅವ ಹೆಂಗ್ ಕುಂತ ನೋಡಲ್ಲಿ, ಒಂದು ಹೊಟ್ಟಿನ ಕಾಣ್ತದೆ ಅಪ್ಪು, ಒಂದು ಹೊಟ್ಟಿನ ಕಾಣ್ತದ.
ಈ ಕಡೆ ಹಿಡೀಲಿ, ಈ ಕಡೆ ಹಿಡೀಲಿ.
ನೋಡು.
ಗಿಡಮಂಗ್ಯ ಇಲ್ಲ ನೋಡ್ರಿ, ಇಲ್ಲೊಂದ್ ಗಿಡಮಂಗ್ಯ ಐತ್ರಿ. ಏನ್ ಮಾಡತ್ತಿ ಅಪ್ಪು? ಹತ್ತಕತ್ತೀಯ? ಹತ್ತಿ ಇನ್ನೊಮ್ಮೆ ಹೋಗು, ಇನ್ನೊಮ್ಮೆ ಹೋಗು.
ಗಿಡ.
ಹತ್ತೆ. ಹ್ಮ್ ಆ ಕಾಯಿ ಹರ್ಕೊಂಬ ಕಾಯಿ.
ಸೀತಾಪತ್ರ ಹರ್ಕೊಂಬ.
ಹ್ಮ್ ಎಲ್ಲಿದಾವ ಕಾಯಿ? ಎಲ್ಲಿದಾವ ನೋಡು ನೋಡಿ, ಎಲ್ಲೆಲ್ಲಿ ಅಲ್ಲ ನೋಡ್ರಿ ಫ್ರೆಂಡ್ಸ, ನಮ್ ಶ್ರೀ ಗಿಡ ಹತ್ತಾತನು ಗಿಡಮಂಗ್ಯ. ಓಪ ಎಲ್ಲಿ? ಹ್ಞೂ ಹತ್ತ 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 ಹತ್.
ಬಾಬಾ ಬೀಡವ ಸಾಗರ ಬೀಳವ.
ಕೈ ಬಿಟ್ಬಿಡು ಚುಟ್ಟಿ, ಬಿಟ್ಟು ಬಿಡು, ಕೈ ಬಿಟ್ಬಿಡು ಕಿರಿ. ಏ ನೋಡ್ರಿ, ಕೈ ಬಿಟ್ಟು ನೋಡ್ರಿ, ನಿಂದಿರ್ತಾನ. ಅಯ್ಯಪ್ಪ ಅಯ್ಯೋ ನೋಡ್ರಿ ಫ್ರೆಂಡ್ಸ್, ನಮ್ ಶ್ರೀ ಗನಾ ಧೈರ್ಯದವಾದ್ರು.
ಗಂಡ್ಮಗ ನೋಡ್ರಿ, ಗಂಡ್ಮಗ ಗಂಡ್ಮಗ
ನಮ್ ಶ್ರೀನ ಆರ್ಮಿ ಸೇರಿಸ್ಬಿಡ್ತೀನಿ ನೋಡ್ರಿಪ್ಪ. ಈ ನಮ್ನಿ ಊಟ ಸಾಹಸ ಮಾಡಕತ್ತ ನೀವು.
ಗಂಡ್ಮಗ ಗಂಡ್ಮಗನ್ ದಗ್ದನ ಮಾಡ್ತಾನ್ರಿ ಅಂತ ಮಾತಾಡು.
ಆ ನಮ್ಮ ಮಮ್ಮಿ ಒಂದ್ ಸ್ವಲ್ಪ ಮಾತಾಡ್ತಾಳ ನೋಡ್ರಿ ಇಲ್ಲಿ. ಶ್ರೀನ ಆಟ ನೋಡ್ರಿ ಈಗ.
ಹಂಗೆ ಬಿಡು. ಹಂಗ ಯಾಕ ಸತ್ತ
ಆರ್ಮಿಗ್ ಸೇರ್ಸ್ಬೇಕಂತ ಮಾಡಿ ನಾವು ಈ ನಮ್ನಿ ಈಗ ನಮ್ ಶ್ರೀನ ಈಗ ಈ ನಮ್ನಿ ಶ್ರೀನ್ ಶ್ರೀನ
ಯಾರನ್ನ? ನನ್ನ ಆರ್ಮಿಗೆ ನನ್ನ ಶ್ರೀನ ಇಬ್ರು.
ಶ್ರೀನ ಶ್ರೀನ ಅಷ್ಟ ನಿಂತೊಂದ್ ಏನ್ ಮಾಡ್ತಾರ ಅವ್ರು.
ಹೌದಾ? ನೋಡ್ರಿ, ನಮ್ದು ಎಲ್ಲಾ ಅವತಾರ ಆಗಿ ಹೋಗೈತ್ರಿ. ಯಾಕ ಇವಾಗ ಸುಸ್ತ್ ಆದಂಗ ಆಗೈತಿ. ಇದು ಒಂದ ಕಾಲ್ ಹರಿಯಕತ್ತೈತಿ ನೋಡ್ರಿ, ಒಂದ ಕಾಲ್ ಹರಿಯಕತ್ತೈತಿ, ಸುಸ್ತೈತಿ, ಕೂತೀನಿ.
ಕೈ ಬಿಟ್ಟಿನಿ ಬೀಳ್ತಿ.
ಮಗ ಗಿಡ ಏರಕತ್ತಾನ. ಅದಕ್ಕ ಗಂಡು ಏನು ಕೆಲಸ ಮಾಡ್ಬೇಕು, ಏನ್ ಆಟ ಆಡ್ಬೇಕು ಅವ ಅದನ್ನ ಮಾಡ್ತಾನ್ರಿ. ಒಟ್ಟ ಹೇರ್ತೀನಿ, ಕಟ್ಗಿ ಮುರಿತೀನಿ, ಕಸ ಬಳಿತೀನಿ. ಮತ್ತ ಅದು ಒಳಗಿಂದಿಲ್ರಿ, ಕಡ್ಡಿ ಬರ್ಗಿ ತಗೊಂಡ್ ಅಂಗಳ ಕಸ ಬಳಿಯಕನ ಬರ್ತಾನ. ಅಯ್ಯ ಅಯ್ಯ, ನಾನ್ ಅವ್ನ್ ನೋಡಿ ಹೇಳಕತ್ತೀನ್ರಿ. ಇಡುವೆ ಈ ಕಡೆ ಐತಿ, ನನಗೂ ಗೊತ್ತಾಗಲ್. ಬರೀ ಅವನ್ನ ನೋಡಕ ಎಲ್ಲಿ ಕೈ ಬಿಡ್ತಾನ ಏನ, ಕೈ ಬಿಡ್ತಾನ ಏನ ಅಂತೇಳಿ ನಾನು ಅವನ್ನ ನೋಡಕತ್ತೀನಿ ನೋಡ್ರಿ. ಶ್ರೀ ಗಿಡ ಹತ್ತಾನ, ಮುಂದ್ ಹಿಂಗತಿ ಗಿಡ ಹತ್ತದು. ಅವ ಕಲಿತಾನ ಏನ್ ಸುಮ್ಮಿ ಹುಡುಗರು ಆಟದಾಗ ಮಾಡ್ತಾನ.
ಅಲ್ಬೇ ಆರ್ಮಿ ತೋತಿರ್ತಾರಲ್ಲ ಅವ್ರ ಇಂತ ಸಾಹಸ ಮಾಡೇ ಕರ್ಕೊತಾರ ಅವ್ರನ್ನ. ಇವ ಈಗ ಇಟ್ಟು ನಮ್ನೆ ಮಾಡ್ತಾನ. ಇದ್ ನೋಡ್ರಿ ನಮ್ ಕೊಮ್ಮಣ್ಣ, ನಮ್ ಓಂಕಾರ
ಹ್ಮ್
ನೋಡ್ರಿ ಇಲ್ಲಿ ನಮ್ ಓಂಕಾರ, ಓಂ ಭಯ್ಯ, ಓಂ ಭಯ್ಯನೇ ಚಂದ ಅನ್ಸುತ್ತ.
ಹ್ಮ್
ಏ ಓಂ, ಓಂಕಾರ,
ಹಾ ಅದು ಅದ್ರು ಓಂಕಾರ.
ಏ ಓಮ,
ಇಲ್ಲೇ ನಿಂದ್ ಇಲ್ಲೇ ನಿಂತ ಹೋದ್ರೆ ಹೆಂಗ್ ನೋಡ್ತಾನ ಅವ?
ಓಮು, ಓಂಕಾರ ಅಂದ್ರೆ ಗೊತ್ತಾಗಲ್ಲ ಪಟ್ಟಣ ಓಮು ಅನ್ಬೇಕು ಅವಾಗ. ಓಂಕಾರ, ಏ ಓಂಕಾರ,
ಅಕ್ಕಲೆ ಅಕ್ಕಲೆ ಹಂಗ ಊರ್ ಹಸ್ರು ಗಿಡ ತಗೋಂತ ಅವ್ರ ಕಡೆ ಬಾ. ಹ್ಮ್ ಗಿಡ ತೋರ್ಸ್ ಮೊದಲ.
ಟನ್ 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 ಟನ್. ಗೊಣ್ಣಿ ಗಾಳತೈತಿ.
ಆಯ್ ಮಾಡಪ್ಪಿ
ಹೊಡಿಯಪ್ಪ ಗಾಡಿ ಹೊಡಿಯಪ್ಪಾಜಿ.
ದೊಡ್ಡ ಗಿಡ.
ಓಂಕಾರ ಯಾವ ಗುಂಟ ಸವಾರಿ ಇದು ಗಾಡಿ ಬಾಳ ಫಾಸ್ಟ್ ಅದ.
ಗೋವಾ ಗೋವಾ.
ಹಾ ಓಂ, ಏ ಓಂ ನೋಡ್ರಿ ಅವ್ರ ಪಾಪ ನಾನು ಹೋಗುವೆ ಹಳೆ ಸ್ಕೂಟರನ್ನು ಅಂತೇಳಿ.
ಏನಿದೆ?
ಆ ಏ ಸೀನು ಎಂದಕ್ పోతాವ್ರೆ ಗಾಡಿ తీసుకొని ఎందుకు పోకతిన్నారు? ಹ್ಮ್
ಶಿರು ನೀ ಹಿಂದೆ ಎಕ್ಕರೆ, ಹಿಂದೆತ್ತು ಹಿಂದೆತ್ತು,
ನೀ ಮುಂದ್ ನಿಂದ್ರಿ ಶ್ರೀ, ಮುಂದ್ ನಿಂದ್ರಿ ನೀ ಆತ. ಹಾ ಹಾ ಟಾಟಾ ಡ್ರಾ ಬರ್ರಿ ಅಪ್ಪ.
ನೀ ಹಿಂದೆ ಎಕ್ಕರೆ ವಾಡ ಮುಂದೆ ಎತ್ತ.
ಹಾ ಶ್ರೀ ಟಾಟಾ
ಆಯ್ಸೈ ಆಯ್ಸೈ ನೀನು ಟಾಟ ಮಾಡಿಸ್ರಿ, ಟಾಟ
ಟಾಟಾ ಟಾಟಾ ಮಾಡು.
ಮಾಡು.
ಟಾಟಾ ಮಾಡಪ್ಪ, ಟಾಟಾ ಮಾಡು.
ಬಾ ಬಾ ಬಾ, ಅಣ್ಣ ತಮ್ಮ ಜೋರ್ ಅದಾರ.
ಅಂತ ಹೇಳು.
ಶ್ರೀ ಉಂಗ್ರ ತೋರ್ಸ್ ನಿಂದು, ಶ್ರೀ ಉಂಗ್ರ ತೋರ್ಸ್ ನಿಂದು.
ಪಾಪು ಪಾಪು ಏ
ಏ ಅಪ್ಪಿ ನಿನ್ ಉಂಗ್ರ ತೋರ್ಸು. ಏ ಉಂಗ್ರ ಉಂಗ್ರ ತೋರ್ಸ್ತೀನಿ ತಡಿ. ನೋಡ್ರಿ ಇಲ್ಲಿ ನಮ್ ಶ್ರೀ ಉಂಗ್ರ ಹಾಕೊಂಡ ಒಂದು ಈಚೆ ಕಡೆ ತೋರ್ಸು. ಅದಕ್ಕೆ ಇಲ್ಲಿ ನೋಡ್ಗ ತಮ್ಮನ ಉಂಗ್ರ ನೋಡಲ್ಲಿ, ಇಲ್ಲಿ ನೋಡಿ ಇಲ್ಲಿ ತಮ್ಮನ ಉಂಗ್ರ, ಬೆಳಿ ಉಂಗ್ರ ಹಾಕೊಂಡಾರ ನೋಡ್ರಪ್ಪ ಇಬ್ರು ಒಂದೊಂದು.
ಬೀಳ್ತಿ ಬೀಳ್ತಿ ಬೀಳ್ತಿ.
ಇರ್ಲಾರ್ದವ್ರು ಕಡಿತಾರ, ನಾ ಇದ್ದಾಗ ಒಟ್ಟ ಕಡ್ದೇ ಇಲ್ಲ. ಜೀನಿ ಗಿಡ ಒಬ್ರ ಕೈ ಹಚ್ಚಲಿ, ಆ ಜೀನಿ ಗಿಡ ಕಡ್ದಾಗ ಅವ್ರ ವಾಲ್ಗೈತಿ. ಏ ನೋಡಲ್ಲ, ಯಾಕೆ ಗಿಡನ ಎರಡ್ ದಿನ ಊರಿಗೆ ನಿನಗೂ ಹೇಳಕ್ ಬರಂಗಿಲ್ಲ ನೋಡೋದು ಗಿಡ ನೋಡಲ್ಲ.
ಓಯ್ ಸುಸ್ತಿ. ನಾನು ಚಿಟ್ಟಿ ಸೇಮ್ ಆಗಿವ್ ನೋಡ್ರಿ ಸದ್ದ.
ಈಗ ಇಳಿಸ್ ನೋಡು. ಇಳಿಸ್ಲಾ?
ಬರ್ರಿ ಫ್ರೆಂಡ್ಸ, ಆ ಮನೆಯವ್ರು ಬಂದಾರ. ಒತ್ತಾಗ ಗೋಬಿ ಮಂಚೂರಿ ತಿನ್ಬೇಕಂತೇಳಿ ನಾವೇ ಬಜಾರ್ ಹೊಂಟೇವಿ. ಬಜಾರ್ ಎಲ್ಲ ಪೂರ ಇಲ್ಲಿ ಕ್ರಾಸ್ನಾಗ ತಿಂದ್ ಬಂದ್ರಾಯ್ತು ಅಂತೇಳಿ ಹೊಂಟೇವಿ ನೋಡ್ರಿ.
ಇಳಿಸ್ಲಾ ಕೆಳಗೆ? ಕೆಳಗೆ ಇಳಿಸ್ಲಾ? ಇಳಿಸ್ಲಾ? ಹೇಳ್ಕೊಂತ ಬರ್ತಿಲ್ಲ.
ಬಾ ಮುಟ್ಟು ಬಾ ಬಾ ಬಾ. ಚಟ್ ಬಂದ ಸೆಲ್ಫಿ ವಿಡಿಯೋ ಚಾಲೂ ಕಟ್
ಅದೇ ಐತಿ.
ಅರ್ಧ ಕಟ್ ಮಾಡಿತ್ತದು ವಿಡಿಯೋ.
ಇಲ್ಲ, ಕಂಟಿನ್ಯೂ ಐತಿ.
ಇಲ್ಲ.
ಏ ನೋಡಲ್ಲ.
ಹೌದಲ್ಲ, ಫೋಟೋ ತೆಗ್ದಂಗ ಆಯ್ತಾನ ಅದು.
ಹ್ಞೂ.
ಬರ್ರಿ, ನಡ್ಕೋತ ಹೊಂಟಿ ನೋಡ್ರಿ. ವಾಕ್ ಮಾಡಕ್ ಈ ಸದ್ದ ನಮ್ ರೂಮ್ ರೋಡ್ ಮಸ್ತ್ ಆಗೈತಿ. ಆ, ಮುಂಚೆ ಒಂದೇ ರಸ್ತೆ ಇತ್ತು, ಆ ಕಡೆ ಈ ಕಡೆ ಇದು ಇರ್ತಿತ್ತು. ಈಗಿಲ್ ನೋಡ್ರಿ, ಬಿಚ್ಚಂತ ಏನ ಅಯ್ ನೋಡ್ರಿ. ಆಗಲೇ ಹೇಳ್ದಂಗ ನಾನು ಸೃಷ್ಟಿ ಸೇಮ್ ಆಗಿವಂತೆ. ಬಾರಮ್ಮ, ಇಬ್ರು ಸೇಮ್ ಜರ್ಕಿನ್ ಹಾಕೊಂಡಿವಿ ನೋಡ್ರಿ.
ತಾನೇ ಬರ್ತದೆ.
ತಿಂತಂಬ ಅವನು.
ಬೇಡ, ತಿಂತಾನ ಅವನು.
ನಾನು
ಫ್ರೆಂಡ್ಸ್, ಬರ್ರಿ, ಗೋಬಿ ಮಂಚೂರಿ ತಿನ್ನೋಣಂತ. ನಾನು ಇದೇ ಫಸ್ಟ್ ಟೈಮ್ ನಮ್ಮ ಊರೊಳಗ ಅಂಗಡಿ ಇದ್ದಲ್ಲೇನ ಬಂದು ತಿನ್ನಾತಿದ್ದದ. ಇಲ್ಲಿ ಕ್ಲಾಸ್ ತಿಂದಿನ ಒಂದ್ ಎರಡು ಮೂರ್ ಸಲ ಮಮ್ಮಿ ಜೊತೆಗೆ ಅದು. ಇಲ್ಲಿ ಇದೇ ಫಸ್ಟ್ ಟೈಮ್ ತಿನ್ನತೀನಿ. ಇಲ್ಲಿ ಟೇಸ್ಟ್ ಮಸ್ತ್, ಗೋವಾದಾಗ ಅಷ್ಟು ಸರಿ ಸಿಗಲ್ಲ. ಹ್ಮ್
ಸ್ಪೆಷಲ್ ಐತಲ್ಲ, ಖಾರ ಇದೆ. ಶ್ರೀ ಹಾ ಹಾ ಬಾಯಾಗ ಇಟ್ಕೊ ಗುಳು ಗುಳು ಮಾಡ್ತಾನ. ಶ್ರೀ ಶ್ರೀ ಹೆಂಗೈತೆ?
ಸುಡುತ್ತದ ಸುಡುತ್ತ.
ಮಸ್ತ್ ಗೋಬಿ ಮಂಚೂರಿ.
ಹ್ಮ್ ನೋಡ, ಅವನ್ ಸ್ಟೈಲ್ ಅದು.
ಒಬ್ರಿಗೆ ಹೌದು, ಒಬ್ರಿಗೆ ನೀನೇ ನೋಡ, ನನಗೆಲ್ಲರ ನೋಡಿ ನೀ ಎಲ್ಲ ಹೆಣ್ಣು ಮಕ್ಕಳು ಎಲ್ಲರ. ನಾನೇನ್ ನಾನು ತಲೆಬಿಡಿ. ಅದೇ ಯಾರ ಬಂದ ಅಯ್ಯ ಬನ.
ಹ್ಮ್ ಚಂದ ಕಾಣತ್ತೆ ಅಂತ. ಫ್ರೆಂಡ್ಸ, ಇಲ್ಲಿ ನೋಡ್ರಿ, ನಮ್ಮ ಓಂ ಭಯ್ಯ ಮಲ್ಕೊಂಡಾನ, ಶ್ರೀನ ಮಲ್ಕೊಂಡಾನ, ಮಮ್ಮಿನೂ ಮಲ್ಕೊಳಕತ್ತಾಳ. ಸೃಷ್ಟಿ ಲೈಟ್ ಬಂದ್ ಮಾಡಿದ್ಲು ಒಳಗ. ಏನ್ ತೆಗ್ದಿಟ್ಟವ ನೋಡೋಣ ಸರಿ ಚಿ ನಿಮ್ ತಮ್ಮಗ.
ಇದ್ದಾಗ ಬಿಡೋದು ಮಾಡ್ಲಿಲ್ಲ, ಒಂಜಲ್ ತಗೊಂಡಿದ್ರೆ ಅಕ್ಕಿತ್ತು. ಇಲ್ಲಿ ನೋಡ್ರಿ ಫ್ರೆಂಡ್ಸ, ಖರೇನ ಕಾಲ ಏನೋ ಆಗಿಂದ ಮಿಂಚಾಗಿಂದ ಏನೋ ಮಾಡಿದ್ರಂತ. ಇವತ್ತ ಹಬ್ಬ ಇತ್ತಂತ ಹೇಳಿ ಆ ಹವೇಲಿಯರು ನಮಗ ಅನ್ನ ಮತ್ತ ಸುರ್ಕುಂಬ ಕೊಟ್ಟಿದ್ರು. ಜೀರಾ ಹ್ಮ್ ಬಗಾರ ರೈಸ್ ಅಂತಾರ, ಜೀರಾ ರೈಸ್ ಏನ್ ಗೊತ್ತಿಲ್ಲ. ಒಟ್ಟ ಎರಡ್ ಕಲರ್ ಅನ್ನ ಆ, ಇದು ಹಾಕೇಸಿ ಮಾಡಿದ್ರು. ದ್- ಪ್ರತಿ ಸಲ ಮಾಡಿದ್ರು ಅವ್ರು ನಮ್ಗ ಕೊಡ್ತಾರ ನೋಡ್ರಿ. ಕೊಟ್ಟಿದ್ರ ಆ, ಊಟ ಮಾಡಿವ್ ನಾವ್ ಇವಾಗ. ನಾನು ಕೂಡ ಬಜ್ಜಿ ಮಾಡಿದ್ನಿ, ಬಜ್ಜಿ ಊಟ ಮಾಡಿವಿ. ಇಲ್ಲಿ ನೋಡ್ರಿ ಬೆಳಗ್ಗೆದ್ದು ಒಂದ್ ಸ್ವಲ್ಪ ನಾಷ್ಟ ಹಂಗೆ ಐತಿ. ಸುಸ್ಲ ಸಾಂಬಾರ್ ನೋಡ್ರಿ, ನಮ್ಮ ಬೇಳೆ ಸಾರು. ಸುರ್ಕುಂಬ ತೋರ್ಸು, ನಮ್ ಚುಟ್ಟಿ ಸುರ್ಕುಂಬ ತೋರಿಸ್ತಾಳ ನೋಡ್ರಿ. ಸುರ್ಕುಂಬನೂ ಕೊಟ್ಟಾರ ಅವ್ರು. ಕುಡ್ದಿವಿ. ಅದನ್ನೆಲ್ಲ ವಿಡಿಯೋ ತಗೊಳಕೆ ಆಗ್ಲಿಲ್ಲ ನಂಗ, ಒಂಥರ ಏನೋ ಮಬ್ಬದಂಗ ಆಗ್ಬಿಟ್ಟೈತಿ ತಲಿ. ಸೃಷ್ಟಿ ಅವ್ರ ತಮ್ಮಗ ಹಾಕಿಟ್ಟಲ್ ನೋಡ್ರಿ ಇದು ಬಾಟ್ಲ್ಯಾಗ ಚರಿಗೆ ಆಗೈತಿ ಸುರ್ಕುಂಬ. ಮಸ್ತ್ ಅಂದ್ರ ಮಸ್ತ್ ಮಾಡ್ತಾರ ಅವ್ರು. ಆದ್ರೆ ಇದು ಹವೆಲ್ಲರ್ ಕೊಟ್ಟಿದ್ದಲ್ಲ, ಹ್ಮ್ ಅವ್ರು ಕೊಟ್ಟಿದ್ದು, ಹವೆಲ್ಲರ್ ಕೊಟ್ಟಿದ್ದು. ನಾವು ಕುಡ್ದೆಲ್ಲ ಖಲಾಸ್ ಮಾಡೀವಿ. ಅಪ್ಪು ಸುರ್ಕುಂಬ ಹೆಂಗೈತಿ?
ಏ ಮಸ್ತ್
ಅವ್ರ ವಾಚನ ಮಾಡ್ತಾರ.
ಕರೆ ಮಸ್ತ್ ಮಾಡಿ ಎರಡು ಗ್ಲಾಸ್ ಕುಡಿದ್ವಿ.
ಹ್ಮ್ ನಾನು ಒಂದ್ ಸ್ವಲ್ಪ ಕುಡಿದ್ನಿ.
ಚಲೋ ಆಗೈತಿ.
ಅವಾಗ ಬಿಡ ತಗೋಕಿತ್ತಿಲ್ಲ ನೀ, ಎಲ್ಲ ಕಲಸಾಗ ಹಾಕೊಂತೈತಿ. ಈಗ ಬಿಡ ತೊಳತೀನಿ. ಸೃಷ್ಟಿ
ಆದ್ರೂ ಮಸ್ತ್ ಐತಿ, ಸ್ವಲ್ಪ ಚಲೋ ಆಗೈತಿ.
ಮಸ್ತ್ ಆಗೈತಿ. ಅವ್ರದೇ ಅಂಗಡಿ ಆಗುತ್ತಾ ಅದು ಇದು ಹೆಚ್ಚ ಹಾಕಿ.
ಮಸ್ತ್ ಹೆಚ್ಚಾಗ್ತದೆ.
ಹ್ಮ್
ಚಲೋ ಐತಿ ಕುಡಿದು ಮಸ್ತ್.
ಈಗ ಚಿನ್ನ್ಯಾಗ ಕೊಡ್ತೀನನ್ನತ ಕಾಶಿ ಬಾಟ್ಲ್ಯಾಗ ಹಾಕಿಟ್ಟಾಳ ಈಗ ಸೃಷ್ಟಿಕಾ. ಹೆಂಗೈತಿ ನೋಡ್ ಪ್ರೀತಿ. ಫ್ರೆಂಡ್ಸ ನೋಡ್ರಿ, ಆ ಸೃಷ್ಟಿ ಆ, ಚಿನ್ನುಗ ಕಾಶಿ ಇಟ್ಟ ಬಾಟ್ಲ್ಯಾಗ ಅಂತ ಹೇಳಿದ್ನೆಲ್ಲ, ಏನಪ್ಪಾ ಅಂತಂದ್ರ ಆ ಚಿನ್ನು ನೋಡ್ರಿ ನಾಗರ್ ಬಿಟ್ಲ
ಬೆಳಗ್ಗೆ ನಾನು ಕರ್ಗ ಕರ್ಗ ನೋಡ್ರಿ ಎಷ್ಟು ಬೆಳಗ್ಗೆ.
ಚಿನ್ನುನ ಹಾಸ್ಟೆಲ್ಗೆ ಬಿಟ್ಟಾರ ನೋಡ್ರಿ. ನಾಗರ್ ಬಿಟ್ಟ ನಾಗರ್ ಬೆಟ್ಟ ಅಂತೇಳಿ ಊರು. ಇಲ್ಲೇ ನಮ್ಮ ಸಣ್ಣ ಆ, ನಮ್ಮ ಊರ್ ಬಾಜುನೇ ಐತದ. ಸಣ್ಣ ಊರಂದ್ರ ಸಾಲಿ ಮಾತ್ರ ಬಾಳ್ ಚಲೋ ಅದಾವ ಅಲ್ಲಿ. ಈ ಸಲ ಏಡ್ತ ನಮ್ ಚಿನ್ನು ಅವ್ನ ಅಲ್ಲೇ ಹಾಸ್ಟೆಲ್ಕನೆ ಬಿಟ್ಟಾರ. ಹೋಗುದು ಇಲ್ಲಿ ನಾಲ್ ತೊಡೆ ಸನಿ ಆಗತ್ತಂದ್ರ ಹೋಗುದು ಬರುದು ಬ್ಯಾಡ, ಅಭ್ಯಾಸ ಆಗಂಗಿಲ್ಲ ಅಂತ ಹೇಳಿ ಅಲ್ಲೇ ಬಿಟ್ಟಾರ ಅಕ್ಕಾರು. ಆ, ಮತ್ತ ವಾರಕ್ಕ ಒಂದೇ ಸಲ ಅದು ಪಾಸ್ ಐತಿ, ಪಾಸ್ ತೋರ್ಸಿದ್ರ ಅಷ್ಟೇ ಒಳಗ್ ಬಿಡ್ತಾರಂತ. ಅವ್ ನಮ್ ಚಿನ್ನು ತಿನ್ನಾಕ ಉಣ್ಣಾಕ ಸ್ವಲ್ಪ ಇದು ಇದ್ದ ಚಂದ ಉಣ್ಣೋದು ತಿನ್ನೋದು ಮಾಡ್ತಿದ್ದ. ಮನ್ಯಾಗ ಹೈನಾನು ಕೂಡ ಇತ್ತು, ಒಂಥರ ಅವಾಗ ಇದು ಹಾಕ್ದಂಗ ಆಗ್ಬಿಟ್ಟೈತಿ, ಕಟ್ಟೆ ಹಾಕ್ದಂಗ. ನಮ್ಮ ಚಿನ್ನ ಇಲ್ಲಿ ಎಷ್ಟು ಮೂರ್ ವರ್ಷ ಸಾಲಿ ಕಲ್ತಾನ ನೋಡ್ರಿ, ಇಲ್ಲ ಎರಡ್ ವರ್ಷ ಅಲ್ಲ, ಎರಡ್ ವರ್ಷ ಸಾಲಿ ಕಲ್ತಾನ ನಮ್ ಚಿನ್ನ ಇಲ್ಲಿ. ಸೃಷ್ಟಿ ಹೋಗೋ ಟೈಮ್ದಾಗನ ಆ ಸೃಷ್ಟಿ ಜೊತೆಗೆ ಹೋಗ್ತಿದ್ದ. ಅವಾಗ ಇನ್ನೂ ನನ್ ಮದ್ವೆ ಆಗಿದ್ದಿಲ್ಲ. ಅವಾಗೆಲ್ಲ ನನ್ ಟಿಫನ್ ಕಟ್ಟೋದು ಎಲ್ಲಾ ಮಾಡ್ತಿದ್ನಿ. ಅವಾಗ ಇಲ್ಲೆಲ್ಲ ಫ್ರೆಂಡ್ಸ್ ಇದ್ರು ನೋಡ್ರಿ, ಒಂದೇ ಸಾಲಿಗೆ ಹೋಗೋ ಫ್ರೆಂಡ್ಸ್ಗಳು ನೋಡಿ. ಈಗ ಎಷ್ಟಂತ ಅಂತ ವಿಡಿಯೋ ಚುಟ್ಟಿ ಲೈಟ್ ಹಾಕಿದ್ಲು.
ಅದೇ ಫ್ರೆಂಡ್ಸ್ಗಳನ್ನೇ ಅವಾಗ ಅಲ್ಲಿ ಅವರು ಕೂಡ ಅಲ್ಲೇ ಹಚ್ಚಾರಂತ. ಇವ್ರಿಗೆ ಖುಷಿ, ಅವಾಗೂ ಖುಷಿ. ಅವಾಗ ಹಾಸ್ಟೆಲ್ದಾಗ ಇದ್ರುನು ನಮ್ಮ ಫ್ರೆಂಡ್ ಬರ್ತಾರ, ಅಮ್ಮನ ಊರವ್ರು ಬರ್ತಾರ ಅನ್ನೋದು ಖುಷಿ. ಇವ್ರಿಗೆ ಏನೈತಿ, ಮುಂಚೆ ಇದ್ದ ನಮ್ ಚಿನ್ನು ಸಿಕ್ನಲ್ಲ ವಾಪಸ್ ಅನ್ನೋದು ಇವ್ರಿಗೆ ಖುಷಿ. ಅದಕ್ಕ ನಾ ಹಂಗೇನು ಕೊಡಂಗಿಲ್ಲ, ನಾವ್ ಹೋಗಿ ಕೊಡಾಕ್ನು ಬರಂಗಿಲ್ಲ ಅಂತ ಎರಡ್ ದಿನದ ಮ್ಯಾಗ ಅವ್ರು ಚೆಕ್ ಮಾಡ್ತಾರಂತ ಟ್ರಂಕ್. ಚೋಡಾ ಗಿಡ ಇಂಥವ್ ಏನಾದ್ರು ಇತ್ತಂದ್ರ ಇಟ್ಕೊಳಲ್ಲ, ಯಾಕಂದ್ರೆ ಎಣ್ಣೆ ದಿನ್ಸಾಗತ್ತ ಹಾಸ್ಟೆಲ್ ಹುಡುಗರು ಅಕ್ಕವು. ಕೆಮ್ಮೋದೇನ್ರ ಆಯ್ತಂದ್ರ ಸುಮ್ನೆ ಯಾಕಪ್ಪ ರಿಸ್ಕ್ ಅಂತೇಳಿ ಅಂತವೇನು ನಾವ್ ಜಾಸ್ತಿ ಕೊಡಾಕ್ನು ಬರಂಗಿಲ್ಲ. ಏನ್ ಒಯ್ದ್ರುನು ರವಿವಾರ ರವಿವಾರಕ್ಕ ಒಂದಿನ ಹೊರಗ ಕಳ್ಸಿರ್ತಾರಲ್ಲ, ಹೊರಗಂದ್ರ ಕಂಪೌಂಡ್ ಒಳಗೆ ಒಂದ್ ಗಿಡದ ಬುಡಕ್ ಕುಂದರ್ಸ್ಬೇಕಂತ. ಏನ್ ನಾವ್ ಏನ್ ತಗೊಂಡ್ರು ತಿನ್ನಿಸ್ಕೊ ಕಳಸ್ಬೇಕಷ್ಟೇ ಅಂತ. ಹಂಗಾಗಿ ಈಗ ಅದು ಸುರ್ಕುಂಬ ಕಾಶಿ ಬಾಟ್ಲ್ಯಾಗ ಕಿಟ್ಟ ಅವ್ರ ಅಕ್ಕ ಆ ಹುಡುಗರ ಜೊತೆ ಕಟ್ ಕಳ್ಸಿದ್ವಪ್ಪ ಅಂತಂದ್ರ ಅವ್ರು ಕೊಡ್ತಾರಲ್ಲ, ಅಲ್ಲೇ ಕುಡಿತಾನ ಅಂತದಕ್ ನಡಿತೈತಿ. ನಾವ್ ಯಾರು ಹೋಗಂಗಿಲ್ಲ, ಹುಡುಗರೇ ಹೋಗ್ತಾರಲ್ಲ. ಯಾವಾಗಾದ್ರೂ ಏನಾದ್ರು ನಾಷ್ಟ ಗೀಷ್ಟ ಮಾಡಿದ್ವಿ ಅಂತಂದ್ರ ಸ್ವಲ್ಪ ಚೇಂಜ್ ಅನ್ಸುತ್ತೆ ಸ್ಪೆಷಲ್ ಅಂತೇಳಿ ಸನೆ ಆಗುತ್ತೆ. ಆದ್ರ ನಮ್ಗ್ ಹೋಗಕ್ ಆಗಂಗಿಲ್ಲ ನೋಡ್ರಿ. ನಮ್ಮ ಅಕ್ಕಾರ ಯಾರು ಬರ್ತಾರಂದ್ರ ಹೋಗ್ಬೋದು. ಆ ಪ್ರತಿ ವಾರನೂ ಹೋಗಂಗಿಲ್ಲ ಅಂತ, ಅದನ್ನು ಸ್ಟ್ರಿಕ್ ಐತಿ ಫುಲ್. ಮತ್ತ ಅಭ್ಯಾಸ ಮಾಡ್ತಾರಂತ ಚಲೋ ನೋಡ್ರಿ. ಯಾಕಂದ್ರ ಅಲ್ಲೇ ಹಾಸ್ಟೆಲ್ ಆಗತ್ತಲ್ಲ, ಸಾಲಿ ಮುಗ್ದಿಂದ ಒಂದ್ ಅರ್ಧ ತಾಸ ಎಲ್ಲಾ ಆಟ ಆಡಿಂದ ಮತ್ತ ಏಳ್ ಗಂಟೆಲಿಂತ ತಗೋತಾರಂತ ಎರಡ್ ತಾಸ. ರಾತ್ರಿ ಟೈಮ್ದಾಗು ಕೂಡ ಅವ್ರ ಏನ್ ಮಾಡ್ತಾರ ಏನಿಲ್ಲ ಅಂತೆಲ್ಲಾ ಚೆಕ್ ಮಾಡೋದೇ ಪ್ರತಿಯೊಂದನ್ನು ಮಾಡ್ತಾರಂತ. ಮಕ್ಳು ಶಾಣ್ಯರ್ ಆಕಾರ ಅಂದ್ರ ಎಲ್ಲಾದ್ರೂ ಬಿಡ್ಲೇಬೇಕಾಗುತ್ ನೋಡ್ರಿ. ಅದು ರೊಕ್ಕ ಜಾಸ್ತಿನೋ ಸಸ್ತಾನೋ ಏನೋ ಗೊತ್ತಿಲ್ಲ. ಆ ಹಂಗಾಗಿ ನಮ್ಮ ಅಕ್ಕ ಸ್ವಲ್ಪ ಇದನ್ ತಗೊಂಡಾಳ. ಯಾಕಂದ್ರ ಮನ್ಯಾಗ ಅಂಗಡಿ ದನ ಎತ್ತು ಮೊದ್ಲೇ ಪಂಚ ಪ್ರಾಣ, ಸ್ವಲ್ಪ ಏನಾದ್ರು ಇದಾಗಿತ್ತನ ನಾ ಹೋಗ್ತೀನಿ ಅಂಗಡಿಗೆ ಅಂತ. ಅವ್ರದ್ ಅಂಗಡಿ ಐತ್ಲಾ ಅಕ್ಕಾರ್ದ. ಹಂಗಾಗಿ ಹೋದ್ ವರ್ಷ ಎರಡ್ ವರ್ಷ ಭಾಳ ಅಂದ್ರ ಇಂಪ್ರೂವ್ ಇದ್ದ ನಮ್ ಚಿನ್ನು. ಈ ಹೋದ್ ವರ್ಷದೊಳಗ ಒಂದ್ ಸ್ವಲ್ಪ ಗದ್ಲಕ್ ಬಿದ್ದು ಸ್ವಲ್ಪ ಹುಷಾರ್ ಕಮ್ಮಿ ಆಗ್ಯಾನ ಅಂತ ಹೇಳಿ ಅವ್ರ ಇದನ್ನ ಮಾಡ್ಯಾರ. ಆ ನಾನ್ ಅಂದ್ನಿ ಈ ಎರಡ್ ವರ್ಷ ಬಿಟ್ಟು ಟೆಂತ್ಕ್ ಹಾಕಿದ್ರ ಅಭ್ಯಾಸ ಆಕಿತ್ತು ಅಂತ ಹೇಳಿ. ಮತ್ ನಮ್ಮ ಅಕ್ಕ ಅಂದ್ಲ, ಒಮ್ಮೆ ಟಫ್ ಮಾಡಾಕತ್ರ ಹುಡುಗರ್ಗೆ ಆಗಂಗಿಲ್ಲ, ಒಂದ್ ವರ್ಷ ಟಫ್ ಆಯ್ತಂದ್ರ ಈ ವರ್ಷ ಇಂಪ್ರೂವ್ ಆದ್ನ ಮತ್ ರಿಕವರ್ ಬರ್ತಾನಲ್ಲ ಮುಂಚಿನ ತರ ಅವ ಶಾಣೆ ಆದ್ನು ಅಂದ್ರ ಒಂದ್ ವರ್ಷ ಗ್ಯಾಪ್ ಕೊಟ್ಟು ಮತ್ತೆ ಟೆಂತಕ್ ನೋಡಾಕ್ ಬರ್ತಂತ ಹೇಳಿ ಅಂದಾರ. ನೋಡ್ಬೇಕ್ ನೋಡ್ರಿ, ನಾವು ಊರಿಗ್ ಹೋಗೋದ್ರಾಗ ಒಂದ್ಸಲ ಭೇಟಿ ಆದ್ರ ನಡಿತೈತಿ. ರವಿವಾರ ಅದಿದ್ರು ಟ್ರೈ ಮಾಡ್ಬೋದಿತ್ತ, ಆದ್ರ ಇವತ್ತ ಆಗಂಗಿಲ್ಲ. ಓಕೆ ಫ್ರೆಂಡ್ಸ, ನಮ್ ವಿಡಿಯೋ ಹೆಂಗಿತ್ತು ಅಂತೇಳಿ ಪ್ಲೀಸ್ ನಮ್ಗ ಕಮೆಂಟ್ ಮಾಡ್ರಿ, ಹೇಳ್ರಿ. ಇಷ್ಟ ಆಗಿತ್ತಂದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ನಮ್ಮ ವಿಡಿಯೋನ ಸ್ಕಿಪ್ ಮಾಡ್ದೆ ನೋಡ್ರಿ, ನಮ್ಮ ವಿಡಿಯೋನ ಸ್ಕಿಪ್ ಮಾಡ್ದೆ ನೋಡ್ರಿ ಫ್ರೆಂಡ್ಸ. ಮತ್ತೊಂದ್ ಲಾಗ್ದಾಗ ಸಿಗುನಂತ ಅಲ್ಲಿವರೆಗೂ ಇವತ್ತಿನ ಲಾಗಿಗೆ ನಾನು ಎಂಡ್ ಮಾಡ್ತೀನಿ. ಸಿಕ್ಕಾಪಟ್ಟೆ ನಕ್ಕಿವಿ, ಲೈವಿಗೂ ಕೂಡ ಬಂದಿದ್ವಿ, ಆ ಫುಲ್ ಎಂಜಾಯ್ ಮಾಡಿ. ಖರ ವಿಡಿಯೋ ಏನು ತಗೊಂಡಿಲ್ಲ, ಮಾತಿನ ಗದ್ದಲ ಯಾವ್ದು ವಿಡಿಯೋ ತಗೊಳಕ್ ಆಗಿಲ್ಲ, ಬೆಳಕ್ ಕಾಣತ್ತಪ್ಪ. ಓಕೆ ಫ್ರೆಂಡ್ಸ, ನೆಕ್ಸ್ಟ್ ಮತ್ತೊಂದು ಲಾಗ್ ಸಿಗುನಂತ ಅಲ್ಲಿವರೆಗೂ ಇವತ್ತಿನ ಲಾಗಿಗೆ ಬಾಯ್ ಹೇಳ್ತೀನಿ ನೋಡ್ರಿ. ಬಾಯ್.